Meluku. ಲೇಖಕರು Girish Karnad. ಅಧ್ಯಾಯ ಒಂದು. ಮುಸಲಮಾನ ಬಂದ, ಮುಸಲಮಾನ ಬಂದ. ಸಂಜೆಯ ಶಿಬಿರ ಮುಗಿಸಿ ಮನೆಗೆ ಮರಳುತ್ತಿದ್ದಾಗ ಹಿತೇಂದ್ರನ ಭುಜಗಳು ಉಲ್ಲಾಸದಿಂದ ಪುಟಿಯುತ್ತಿದ್ದವು. ಅವನು ಎಷ್ಟೋ ವರ್ಷಗಳಿಂದ ಪ್ರತೀಕ್ಷೆ ಮಾಡಿದ ಗಳಿಗೆ ಇಂದು ಬಂದು ಸಂದಿತ್ತು. ಶಿಬಿರದ ಮುಖಂಡರು ಅವನನ್ನು ಬದಿಗೆ ಕರೆದು, ನಾಡಿನಲ್ಲೆಲ್ಲ ಕೋಮುಗಲಭೆ ಭುಗಿಲೆದ್ದದ್ದು ನಿನಗೆ ಗೊತ್ತೇ ಇದೆ. ಈವರೆಗೆ ನೀವಿರುವ ಚಾಳಿನ ಸುತ್ತಮುತ್ತ ಏನೂ ಗಲಭೆ ಆಗಿಲ್ಲ ನಿಜ. ಆದರೆ ಈ ಹೊತ್ತು ಮುಸಲರು ನಿಮ್ಮ ಚಾಳಿನ ಮೇಲೆ ದಾಳಿಯಿಟ್ಟು ಅದಕ್ಕೆ ಬೆಂಕಿ ಹಚ್ಚಲಿದ್ದಾರೆ ಎಂಬ ವರದಿ ಬಂದಿದೆ. ಗಾಳಿ ಸುದ್ದಿಯಲ್ಲ, ಖಚಿತ ವರದಿ. ನಿನ್ನ ಚಾಳಿನಲ್ಲಿ ಇದ್ದವರನ್ನೆಲ್ಲ ಎಚ್ಚರಿಸು, ಅವರನ್ನು ರಕ್ಷಣೆ ಮಾಡುವ ಹೊಣೆ ನಿನ್ನದು ಎಂದು ಅವನ ಹೆಗಲ ಮೇಲೊಂದು ಮಹತ್ವದ ಹೊಣೆ ಹೊರಸಿದ್ದರು. ಹಿತೇಂದ್ರ ಓಡೋಡಿ ಹೊಸೂರಕರ ಚಾಳಿನಲ್ಲಿಯ ತನ್ನ ಮನೆಗೆ ಬಂದ. ಅವನು ಬರುವ ಸಮಯ ಗೊತ್ತಿರುವುದರಿಂದ ಅವನ ಮಲತಾಯಿ ಬಿಸಿ ಚಹಾ ತಯಾರು ಮಾಡಿಟ್ಟಿದ್ದಳು. ಅವನನ್ನು ಕಂಡೊಡನೆ ಕಪ್ಪಿನಲ್ಲಿ ಸುರಿಯಲಾರಂಭಿಸಿದಳು. ಬೇಗ ಬೇಗ, ನನಗೆ ಗಡಿಬಿಡಿ ಇದೆ. ಈ ಹೊತ್ತು ರಾತ್ರಿ ಮುಸಲರು ನಮ್ಮ ಚಾಳಿನ ಮೇಲೆ ದಾಳಿ ಇಡಬಹುದಂತೆ, ಎಲ್ಲರನ್ನೂ ಎಚ್ಚರಿಸಬೇಕು ಎಂದು ಚಹಾ ಗುಟುಕರಿಸುತ್ತಲೇ ಉಸುರಿದ. ಆದರೆ ಅವನ ಮಾತು ಮುಗಿಸುವ ಮೊದಲೇ ಮಲತಾಯಿ ಬೇರೆ ಯಾವುದೋ ಕೆಲಸಕ್ಕೆಂದು ಒಳಕೋಣೆಗೆ ಹೋಗಿಬಿಟ್ಟಿದ್ದಳು. ಆಕೆ ಇದ್ದದ್ದೇ ಹಾಗೆ, ಶಿಥಿಲ ಹೆಂಗಸು, ರಾಜಕೀಯ ಪ್ರಜ್ಞೆ ಇಲ್ಲವೇ ಇಲ್ಲ. ಹಿತೇಂದ್ರನ ಹೆತ್ತ ತಾಯಿಯ ಹಾಗಲ್ಲ. ಆಕೆಯಾದರೆ ಚಿಕ್ಕಂದಿನಲ್ಲೇ ಹಿತೇಂದ್ರನಲ್ಲಿ ಮುಸಲಮಾನರ ಬಗ್ಗೆ ಎಚ್ಚರ ಮೂಡಿಸಿದ್ದಳು. ಆಕೆಯೊಬ್ಬಳೇ ಅಲ್ಲ, ಸಿದ್ದಾಪುರದಲ್ಲಿ ಒಡನಾಡುವ ಮಹಿಳೆಯರೆಲ್ಲ ಹಾಗೆ. ಮನೆ ಎದುರಿನ ಜಗಲಿಯ ಮೇಲೆ ಹರಟೆ ಹೊಡೆಯುತ್ತಾ ಕುಳಿತಾಗ ಪಕ್ಕದ ರಸ್ತೆಯಿಂದ ಒಬ್ಬ ಮುಸಲಮಾನ ಹಾಯ್ದು ಹೋದರೆ ಸಾಕು, ಪರಸ್ಪರರನ್ನು ಸೂಚ್ಯವಾಗಿ ನೋಡಿ ಗಪ್ಪಾಗಿ ಬಿಡುತ್ತಿದ್ದರು. ಒಮ್ಮೆ, ಆಗ ಹಿತೇಂದ್ರನಿಗಿನ್ನೂ ಏಳೆಂಟು ವರ್ಷ ವಯಸ್ಸಿದ್ದೀತು, ಅವನ ತಾಯಿ ಅವನ ತಲೆ ಬಾಚುತ್ತಿರುವಾಗ ಒಮ್ಮೆಲೆ ಬಂದ ಲಂಡ ಎಂದು ಬುಸುಗುಟ್ಟಿದ್ದಳು. ನೋಡಿದರೆ ಪೇಟೆಯಲ್ಲಿ ನಶ್ಯ ಮಾರುವ ಪುಡಿಸಾಬ ಮನೆಯೆದುರಿಗೆ ನಡೆದುಕೊಂಡು ಹೋಗುತ್ತಿದ್ದ. ಲಂಡ ಅಂದರೇನು? ಹಿತೇಂದ್ರ ಕೇಳಿದ. ಅದೇ ಈ ನಿರ್ಲಜ್ಜರು ಮುಸಲರು. ಹಾಗ್ಯಾಕೆ ಲಂಡ ಅಂತ ಕರೀತಾರೆ? ತಾಯಿ ಏನೂ ಉತ್ತರ ಕೊಡಲಿಕ್ಕೆ ಹೊಳೆಯದೆ ನಾಚಿ ಕೆಂಪೇರಿದ್ದಳು. ತಲೆ ಬೋಳಿಸಿಕೊಂಡು ಇರ್ತಾರಲ್ಲ ಅದಕ್ಕೆ ಎಂದಿದ್ದಳು. ಹಿತೇಂದ್ರ ಪುಡಿಸಾಬನನ್ನು ಲಕ್ಷ್ಯಕೊಟ್ಟು ಪರೀಕ್ಷಿಸಿದ. ಬೋಳು ತಲೆ, ಮೀಸೆಯಿಲ್ಲದ ಟಗರುಗಡ್ಡ, ಚುಂಚಿನಂತೆ ಚೂಪಾದ ಮೂಗು, ಮುಪ್ಪಿಗೆ ಬಾಗಿದ ಮೈಗೆ ಆಧಾರವಾಗಿದ್ದ ಬಡಿಗೆ. ಹಿತೇಂದ್ರ ತುಂಬಾ ಬುದ್ಧಿವಂತ ಎಂದು ಅವನ ತಾಯಿ ಹಿಗ್ಗಿ ಅವನ ಅಪ್ಪನ ಬೆನ್ನು ಹತ್ತಿ ಶಾಲಾಧಿಕಾರಿಗಳಿಗೆ ದುಂಬಾಲು ಬಿದ್ದು ಪ್ರಾಥಮಿಕ ಶಾಲೆಯಲ್ಲೇ ಅವನನ್ನು ಎರಡೆರಡು ಕ್ಲಾಸು ದಾಟಿಸಿ ಪ್ರಮೋಷನ್ ಕೊಡಿಸಿದ್ದರ ಫಲವಾಗಿ ಹಿತೇಂದ್ರನ ಶಿಕ್ಷಣ ಮ್ಯಾಟ್ರಿಕ್ ತಲುಪಿ ಅಲ್ಲೇ ನಿಂತುಬಿಟ್ಟಿತು. ಎಷ್ಟು ತಿಣುಕಿದರೂ ಕಾಲೇಜು ಅಭ್ಯಾಸ ತಲೆಗೆ ಹತ್ತಲೊಲ್ಲದು.
ಆಗಲೇ ತಾಯಿ ಹಾಸಿಗೆ ಹಿಡಿದಿದ್ದರಿಂದ ಅವಳ ಸೇವೆಯೇ ಅವನ ದೈನಂದಿನ ಜೀವನಕ್ಕೊಂದು ಅರ್ಥ ಕೊಟ್ಟಿತ್ತು. ತಾಯಿ ತೀರಿಕೊಂಡಳು. ಅಪ್ಪ ತನಗಿಂತ ಹತ್ತು ಹನ್ನೆರಡು ವರ್ಷ ಚಿಕ್ಕವಳಾದ ಎರಡನೆಯ ಹೆಂಡತಿ ಮಾಡಿಕೊಂಡ. ಆಕೆಯ ಕಾಟಕ್ಕೋ ಏನೋ ಸಿದ್ದಾಪುರದಲ್ಲಿದ್ದ ತನ್ನ ಹಿಟ್ಟಿನ ಗಿರಣಿ ಮಾರಿ ಸಹಕುಟುಂಬ ಹುಬ್ಬಳ್ಳಿಗೆ ಬಂದು ಬಹಳಷ್ಟು ಕೆಳಮಧ್ಯಮ ವರ್ಗದ ಸಾರಸ್ವತ ಕುಟುಂಬಗಳು ವಾಸವಾಗಿರುವಂತಹ ಹೊಸೂರಕರ ಚಾಳಿನಲ್ಲಿ ಮನೆ ಹಿಡಿದ. ಒಂದು ಬೇಕರಿ ಆರಂಭಿಸಿದ. ತನ್ನನ್ನು ಕೇಳದೆ ಗಿರಣಿ ಮಾರಿದ ಎಂದು ಮಗನಿಗೆ ಅಪ್ಪನ ಮೇಲೆ ಸಿಟ್ಟು. ಇಪ್ಪತ್ತು ನಾಲ್ಕು ದಾಟಿದರೂ ನೌಕರಿ ಇಲ್ಲದೆ ಅಂಡಲೆಯುತ್ತಾನೆ ಹೊರತು ತನ್ನ ಉದ್ಯಮದಲ್ಲಿ ಆಸಕ್ತಿ ತೋರಿಸುವುದಿಲ್ಲ ಎಂದು ಅಪ್ಪನಿಗೆ ಮಗನ ಮೇಲೆ ಕೋಪ. ಅಂತೂ ಅವರಿಬ್ಬರ ನಡುವೆ ಮಾತೇ ನಿಂತು ಹೋಗಿದೆ. ಮನೆಯಲ್ಲಿ ನಡೆಯುವ ಮಿತ ಸಂವಹನೆಯೆಲ್ಲ ಮಲತಾಯಿಯ ಮುಖಾಂತರ ನಡೆಯಬೇಕು. ಹಿತೇಂದ್ರ ರಾತ್ರಿ ಊಟ ನಿದ್ದೆ ಬಿಟ್ಟರೆ ಮನೆಯಲ್ಲಿ ಇರುವುದನ್ನೇ ಬಿಟ್ಟುಕೊಟ್ಟಿದ್ದ. ಗೆಳೆಯರು ಕರೆಯಲಿ ಬಿಡಲಿ ಅವರ ಹಾಸ್ಟೆಲ್ ರೂಮುಗಳಲ್ಲಿ ಸಮಯ ಕಳೆದು ಅವರು ಅಭ್ಯಾಸದಲ್ಲಿ ತೊಡಗಿರುವಾಗ ತಾನು ಹೊಸದಾಗಿ ಪ್ರಕಟವಾಗಿರುವ ಕತೆ, ಕಾದಂಬರಿ, ಸಾಹಿತ್ಯ, ಶಾಸ್ತ್ರೀಯ ಪುಸ್ತಕಗಳನ್ನೆಲ್ಲ ಓದಿ ಅವುಗಳ ಮೇಲೆ ಭಾಷಣ ಬಿಗಿಯುತ್ತಾ ಚಹದಂಗಡಿ, ಪೇಟೆ, ಬಸ್ ನಿಲ್ದಾಣಗಳಲ್ಲಿ ಪರಿಚಿತ ಅಪರಿಚಿತರ ಕಣ್ಣು ಕುಕ್ಕಿಸಿ ಅದರಲ್ಲೇ ಸುಖಪಟ್ಟು ಬದುಕಿದ್ದ. ಸಿನಿಮಾ ನಾಯಕನಂತೆ ಧೀರೋದ್ಧತನಾಗಿ ಮೆರೆಯಬೇಕೆಂಬ ಅವನ ಆಕಾಂಕ್ಷೆಯ ಮೇಲೆ ಅವನ ದುಂಡು ಹೆಗಲು, ಸಡಿಲು ಹೊಟ್ಟೆ ಹಾಗೂ ದಪ್ಪ ತೊಡೆಗಳು ನೀರೆರಚಿದ್ದವು. ಆರು ಅಡಿ ಎತ್ತರಕ್ಕೆ ಬೆಳೆಯಬೇಕೆಂಬ ಹಂಬಲ ಇಂದು ಐದು ಅಡಿ ಐದು ಅಂಗುಲಗಳಿಗೆ ಕುಂಠಿತವಾದಾಗ ಡಾಕ್ಟರೊಬ್ಬರನ್ನು ಭೇಟಿಯಾಗಿ ಹಾರ್ಮೋನ್ಸ್ ತಗೊಂಡರೆ ಇನ್ನೂ ಎತ್ತರ ಬೆಳೆಯಬಹುದೇನು ಎಂದು ಕೇಳಿ ಬೈಯಿಸಿಕೊಂಡಿದ್ದ. ಆದರೆ ಎಲ್ಲರನ್ನೂ ಪ್ರಭಾವಿತಗೊಳಿಸಬೇಕು, ಎಲ್ಲರ ಕೌತುಕಕ್ಕೆ ಪಾತ್ರನಾಗಬೇಕು ಎಂಬ ಲವಲವಿಕೆ ಮಾತ್ರ ಅವನ ಕಣ್ಣಲ್ಲೆಂದೂ ಕುಂದಿರಲಿಲ್ಲ. ಒಂದು ದಿನ ಗೆಳೆಯನೊಬ್ಬ ಅವನನ್ನು ಶಿಬಿರಕ್ಕೆ ಕರೆದೊಯ್ದ. ಅಲ್ಲಿ ಒಂದು ಗಂಟೆ ಕಳೆದದ್ದೇ ಹಿತೇಂದ್ರನ ಬಾಳಿನಲ್ಲಿ ಅಮೂಲಾಗ್ರ ಬದಲಾವಣೆಯಾಯಿತು. ಪ್ರತಿದಿನ ಸಂಜೆ ಧ್ವಜವಂದನೆ.
Sample complete. Ready to continue?